To my channel. First time channel ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಒಂದು ಉಳ್ದಿರೋ ಉಪ್ಪಿಟ್ಟಲ್ಲಿ ಏನು ರೆಸಿಪಿ ಮಾಡ್ಬೋದು ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಉಳ್ಕೊಂಡ್ಬಿಟ್ಟಿದೆ. ಒಂದೊಂದ್ಸಲ ಉಪ್ಪಿಟ್ಟು ಮಾಡಿದಾಗ ಉಪ್ಪಿಟ್ಟು ತಿಂದೆ ತಿಂದೆ ಉಳ್ಕೊಂಡೇ ಬಿಟ್ಟಿರುತ್ತೆ. ಆವಾಗ ಸುಮ್ಮನೆ ವೇಸ್ಟಾಗಿ ತಿನ್ನೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಮೊದಲೇ ಉಪ್ಪಿಟ್ಟು ಅಂದರೆ ಬೋರ್ ಹೊಡಿತಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನೋಡಿ ನಾನೊಂದು ಒಂದು ಕಪ್ಪಷ್ಟು ಉಳ್ಕೊಂಡ್ಬಿಟ್ಟಿದೆ. ಇಂಥ ಟೈಮು ಕ್ರಿಸ್ಪಿ ರೆಸಿಪಿ. ಇದು ಬಂದ್ಬಿಟ್ಟು ಕಡಲೆ ಹಿಟ್ಟು, ಇದು ಬಂದ್ಬಿಟ್ಟು ಅಕ್ಕಿ ಹಿಟ್ಟು, ಇದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಇದಕ್ಕೆ ಬೇಕಂದ್ರೆ ನೀವು ಅಚ್ಕಾರದ ಪುಡಿ ಬೇಕಂದರೆ ಸೇರಿಸ್ಕೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಬೇಕು ಅನ್ನೋ ಚೂರು ಹಾಕೋಬೋದು. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ವಡೆ ಥರ ಕರಿಯೋಣ. ಅದು ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ಉಪ್ಪಿಟ್ಟು ಉಳ್ಕೊಂಡಾಗ ತಿನ್ನೋಕ್ಕೂ ಆಗಲ್ಲ, ಸುಮ್ಮನೆ ತಗೊಂಡೋಗಿ ಚೆಲ್ಲಬೇಕು, ಯಾಲ ನೀನು ತಿನ್ನು ನೀನು ತಿನ್ನು ಅಂತ ಇದು ಮಾಡಬೇಕು. ಅದ್ರ ಬದಲು ಈ ಥರ ಮಾಡ್ಕೊಡಿ, ಒಂದೇ ಇದಕ್ಕೆ ಖಾಲಿ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಬೋಲ್ ತೊಗೊಂಡಿದ್ದೀನಿ. ಈ ಬೋಲ್ಗೆ ಇದು ಉಪ್ಪಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಕಡಲೆ ಹಿಟ್ಟು ಮತ್ತು ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೇನೆ ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ನೀವು ಬೇಕು ಅಂದರೆ ನಾನು ಹೇಳ್ದಂಗೆ ಅಚ್ಚ ಖಾರದ ಪುಡಿ ಹಾಕೋಬೋದು, ಇಲ್ಲ ಅಂದ್ರೆ ಪರವಾಗಿಲ್ಲ. ಖಾರ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೇ ಜಾಸ್ತಿ ಹಾಕೊಳ್ಳಿ, ಇಲ್ಲ ಬೇಕು ಅನ್ನೋದಾದರೆ ಹಾಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಹೇಳ್ದಂಗೆ ನೀವು ಖಾರಕ್ಕೆ ಖಾರದ ಪುಡಿ ಬೇಕಾದರೂ ಹಾಕೋಬೋದು, ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೇನು ಮಾಡ್ಕೋಬೋದು. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಮಾಮೂಲಿ ನಾವು ಬಜ್ಜಿಗೆಲ್ಲ ಸುಡ್ತೀವಲ್ಲ ಆ ಥರ ಕಲಿಸ್ಕೋಬೇಕು. ಜಾಸ್ತಿ ತೆಳ್ಳಗೂ ಮಾಡಬಾರ್ದು, ಜಾಸ್ತಿ ಗಟ್ಟಿಯಾಗೂ ಮಾಡಬಾರ್ದು, ಆ ರೀತಿ ಕಲಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಗರ್ಗರಿಯಾಗಿ. ಇವಾಗ ಚಳಿಗಾಲದಲ್ಲಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಆವಾಗ ಈ ಥರ ಉಳ್ಕೊಂಡಾಗ ಈ ಥರ ಮಾಡ್ಕೊಳ್ಳಿ. ಒಂದೇ ಲೆವ ಇದಕ್ಕೆ ಒಂದೇ ಸರಿಗೆ ಖಾಲಿ ಆಗಿಬಿಡುತ್ತೆ. ಸುಮ್ಮನೆ ವೇಸ್ಟ್ ಮಾಡೋ ಬದಲು ಅದು ಒಂದು ರೆಸಿಪಿ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ವೇಸ್ಟು ಆಗಲ್ಲ ರವೆದು ಉಪ್ಪಿಟ್ಟು. ಹಾಗಾಗಿ ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕಲಿಸ್ಕೊಂಡು ಇದರಲ್ಲಿ ನಾನು ಹೇಳ್ದಂಗೆ ನಿಮಗೆ ಜಾಸ್ತಿ ಗಟ್ಟಿಯಾಗೂ ಕಲಿಸ್ಬಿಡಿ, ಜಾಸ್ತಿ ತೆಳ್ಳಗೂ ಮಾಡ್ಕೊಬಿಡಿ. ಎಲ್ಲ ಆಲ್ರೆಡಿ ಮಿಕ್ಸ್ ಮಾಡ್ಕೊಟ್ಟಿರ್ತೀವಲ್ಲ ನಾವು, ಬಜ್ಜಿ ಥರ ಹಾಂ ಕರಿಯೋ ಥರ ಇದ್ದರೆ ಸಾಕು. ನೋಡಿ, ಇದಕ್ಕೆ ಬೇಕಾದರೆ ಕರ್ಬೇವಿನ ಸೊಪ್ಪಿದ್ರೆ ಮನೇಲಿ ಕರ್ಬೇವಿನ ಸೊಪ್ಪು ಹಾಕೋಬೋದು, ಇಲ್ಲ ಸಬ್ಸಿಗೆ ಸೊಪ್ಪು ಅದನ್ನು ಹಾಕೋಬೋದು, ತೊಂದರೆ ಇಲ್ಲ. ಇದ್ದರೆ ನೀವು ಆ ಸೊಪ್ಪುಗಳೆಲ್ಲನೂ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪಿತ್ತು ಅದು ಹಾಕಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಉಳ್ದಿರೋ ಉಪ್ಪಿಟ್ಟಲ್ಲಿ ನೀವು ಆರಾಮಾಗಿ ಬಜ್ಜಿ ಬೋಂಡದ ಥರ ಮಾಡ್ಕೋಬೋದು ಫ್ರೆಂಡ್ಸ್. ಬಜ್ಜಿ ಬೋಂಡ ಇಲ್ಲ ವಡೆ ಯಾವ ಥರ ಬೇಕಾದರೂ ತಗೊಳ್ಳಿ, ನೀವು ಯಾವ ಥರ ಮಾಡ್ತೀರ ಆ ಥರ ಆಗುತ್ತೆ ಅದು. ನಾನು ಇದನ್ನು ಬಜ್ಜಿ ಥರ ಇಲ್ಲ ಬೋಂಡದ ಥರ ಕರಿತೀನಿ. ನೋಡಿ, ಈ ಲೆವೆಲ್ಗೆ ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಎಣ್ಣೆಲಿ ಕರಿಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಕ್ಕಿಟ್ಟಿದ್ದೀನಿ. ಇವಾಗ ಎಣ್ಣೆ ಕಾದ್ಮೇಲೆ ಈ ಥರ ನಾವು ಬೋಂಡ ಹಾಕ್ತೀವಲ್ಲ ಆ ಥರ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೋಬೇಕು. ಇದು ಬಿಸಿ ಬಿಸಿಯಾಗಿ ತಿನ್ಕೋಬೇಕು, ಆರೋಗೋವರೆಗೂ ಬಿಡಬಾರ್ದು. ಬಜ್ಜಿ ಥರನೇ ಬೋಂಡ ಥರನೇ ಆಗುತ್ತೆ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಉಪ್ಪಿಟ್ಟು ಏನಾದ್ರು ಉಳ್ಕೊಂಡ್ರೆ ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಬಿಸಿ ಆದಮೇಲೆ ಸ್ವಲ್ಪ ಹಿಂಗೆ ತಿರುಗಿಸ್ಕೋಬೇಕು. ಚೆನ್ನಾಗಿ ಕರಿದ್ರೆ ರೆಡಿ ಆಯ್ತು ನಿಮಗೆ ಉಪ್ಪಿಟ್ಟು ಬೋಂಡ, ಬಜ್ಜಿ ಬೋಂಡ. ಎಷ್ಟು ಚೆನ್ನಾಗಾಗಿದೆ. ಸಣ್ಣ ಉರಿಲಿ ಕ್ರಿಸ್ಪಿಯಾಗಿ ರೆಡಿ ಮಾಡಿಕೊಂಡ್ರೆ ನಮಗೆ ರೆಡಿ ಆಗುತ್ತೆ. ತಟ್ಟೆ ಕೊಡು.